ಸರ್, ನಾನು ನಗರಸಭಾ ಸದಸ್ಯ ಎ ಬಿ ಮಂಜುನಾಥ್ ಅಂತ, ಹದಿನೆಂಟನೇ ವಾರ್ಡ್ ಕೌನ್ಸಿಲರು. ಸರ್, ನನಗೆ ಆ ವಿಚಾರನೇ ಗೊತ್ತಿಲ್ಲ, ಏನು ಆ ಅಮ್ಮ ನಿನ್ನೆ ಹೇಳಿರೋ ಮಾತು ಆಗಿರ್ಬೋದು ಏನು ಅಂತ. ನನಗೆ ಒಂದು ಮೂರು ತಿಂಗಳ ಹಿಂಭಾಗ ಈ ಕಡೆ ನಮ್ಮ ಲಿಡ್ಕರ್ ಅವರು, ನಮ್ಮ ಗೋವರ್ಧನ್ ಲೇಔಟ್ ಅವರೆಲ್ಲ ಬಂದು ನನ್ನ ಹತ್ರ ಒಂದು ಕಂಪ್ಲೇಂಟ್ ಮಾಡಿದ್ರು. ಈ ಥರ ಯಾರೋ ಅನಾಥರೈಸಾಗಿ ಬಂದು ರಸ್ತೆನ ಕ ಅಕ್ರಮವಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಸರಿ ಅಂತ ಅದೇನಾನ ಇದ್ದರೆ ಇಮಿಡಿಯೇಟಾಗಿ ಪೊಲೀಸ್ ಇದು ನಗರಸಭೆಗೆ ಕಂಪ್ಲೇಂಟ್ ಕೊಡಿರಿ ಅಂತ ನಾನೇ ಹೇಳಿದೆ. ಅವ್ರು ಇಮಿಡಿಯೇಟಾಗಿ ಟೈಪ್ ಮಾಡಿಸಿ ಡಿ ಸಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ, ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ಮೂವತ್ತೊಂದು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಆಮೇಲೆ ಅದೇನಾಯಿತು, ಫಾಲೋ ಅಪ್ ಮಾಡಿದ್ದಾರೆ, ಅದು ನಗರಸಭೆ ಅವ್ರು ಬಂದು ನೋಡ್ಕೊಬೇಕಾಯಿತು ಒಂದು ಕಡೆ. ಆಮೇಲೆ ಆಯಮ್ಮ ನನ್ನ ಮೇಲೆ ಆರೋಪ ಮಾಡಿರೋದು ಆರು ಲಕ್ಷ ಕೇಳಿದಾರಂತ ಆರೋಪ ಮಾಡ್ತಾ ಇದ್ದಾರೆ.
ಕೇಳಿದ್ರಂತ.
ಆರು ಲಕ್ಷ ಕೇಳೋದಕ್ಕೆ ಆಯಮ್ಮಗೆ ಡಾಕ್ಯುಮೆಂಟ್ ಲೀಗಲ್ ಆಗಿದ್ದು, ನಗರಸಭೆ ಲೈಸೆನ್ಸ್ ತಗೋ, ನಗರಸಭೆ ಪರವಾನಗಿ ತಗೊಂಡು ಕಟ್ಕೊಂಡ್ರೆ ನಗರಸಭೆ ಸದಸ್ಯರು ಏನಕ್ಕೆ ಬೇಕಾಗಿತ್ತು? ಆರಾಮಾಗಿ ಕಟ್ಕೊಬೋದಾಗಿತ್ತಲ್ಲ. ಆಯಮ್ಮನ ನಾನು ನೋಡೂ ಇಲ್ಲ, ನಾನು ಯಾವತ್ತೂ ಆಯಮ್ಮನ ಮಾತಾಡೂ ಇಲ್ಲ. ಸುಮ್ಮನೆ ನನ್ನ ಮೇಲೆ ಅಪವಾದ ಅಪವಾದ ಹೊರಿಸಿದ್ದಾರೆ. ನೀವು ಬೇಕಾದರೆ ನಗರಸಭೆ ಈ ರಸ್ತೆನ ನಾನು ರಸ್ತೆಗೆ ಉಳಿಸ್ಬೇಕು. ಆಮೇಲೆ ಲಿಡ್ಕರ್ ಜನದ್ದು U G D P pipeline, ಆಮೇಲೆ ಚರಂಡಿ ಎಲ್ಲ ಕಿತ್ತು ಆಚೆ ಎಸೆದಾಕಿದ್ದಾರೆ. ಅದನ್ನು ಅವರೇ ಬಂದು ಖುದ್ದಾಗಿ ಅವರೇ ರೆಡಿ ಮಾಡಿಕೊಟ್ಟು ರಸ್ತೆ ಏನಿದೆ ರಸ್ತೆನ ಉಳ್ಕೊಡ ಉಳ್ಕೋಬೇಕು, ಸತ್ಯಕ್ಕೆ ದೂರ. ಅದು ನನ್ನ ಮೇಲೆ ಈ ಥರ ಆರೋಪ ಮಾಡಿದ್ದಕ್ಕೆ ಮಾನನಷ್ಟ ಮೊಕದ್ದಮೆ ಆಗಬೇಕು ಅಂತ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಸರ್. ನಾನೇನು ಹೇಳ್ತೀನಿ ಅಂದರೆ, ನಗರಸಭೆ ವಸ್ತು, ನಗರಸಭೆ ಜಾಗ ನಗರಸಭೆಯವರೇ ಖಾತಾ ಮಾಡಿಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಏನು ಮಾಡಬೇಕು, ಮೂಲ ದಾಖಲೆ ಯಾರ್ದು? ಆ್ಯಕ್ಚುಲಿ ಇದು ತಿಪ್ಪೇನಹಳ್ಳಿ ಪಂಚಾಯಿತಿಯಲ್ಲಿ ಹೌದು ಲಿಸ್ಟ್ ಮಾಡಿಸಿದ್ದಾರೆ. ನಮ್ಮ ಯಾರು ಗೋವರ್ಧನ್ ಲೇಔಟ್ ಅವರು ಮೂವತ್ತೇಳು ಸೀಟ್ ಇರೋದಷ್ಟೇ. ಮೂವತ್ತೇಳು ಸೀಟಲ್ಲಿ ನಾ ಎರಡು ಇಲ್ಲಿ ಇಲ್ಲಿಂದ ಮುನ್ಸಿಪಲ್ ಬಡಾವಣೆಯಿಂದ ಅಂಗನಕುಂದಿ ರಸ್ತೆ ರಸ್ತೆವರೆಗೂ ರಸ್ತೆ ಮಾಡಿದ್ದಾರೆ. ಆ ರಸ್ತೆಯಲ್ಲಿ ಅವರು ರಸ್ತೆ ಮಾಡಿಕೊಟ್ಟಿದ್ದಾರೆ. ಆ ಖಾತಾ ಮುನ್ಸಿಪಲ್ ಆಫೀಸ್ ಅವರು ಮಾಡಿ ಹೆಂಗೆ ಮಾಡಿದಾರೆ ಅಂತ ನನ್ನ ವಿಚಾರ ನಾನು ನೋಡಿಲ್ಲ, ನಾನು ಡಾಕ್ಯುಮೆಂಟ್ ಮಾಡೂ ಇಲ್ಲ. ಇದು ನಗರಸಭೆಯವ್ರು ಬಂದು ಕೂಡಲೇ ಪರ್ ನಾನು ಇವತ್ತೊಂದು ಲೆಟ್ರ್ ಮಾಡಿದ್ದೀನಿ ನಗರಸಭೆಗೆ, ಈ ಥರ ಏನು ಇದು ವಿಚಾರ ಅಂತ ಹೇಳ್ಬಿಟ್ಟು ನಗರಸಭೆ ಪೌರಾಯುಕ್ತರಿಗೆ ಲೆಟ್ರ್ ಮಾಡಿದ್ದೀನಿ, ನನ್ನ ಲೆಟ್ರಲ್ಲೆಲ್ಲ ಕೊಟ್ಟಿದ್ದೀನಿ. ಏನು ಈ ಥರ ಅಕ್ರಮವಾಗಿ ರಸ್ತೆನ ಕಬಳಿಸ್ತಾ ಇದ್ದಾರೆ ಅಂಥವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡು ಅಕಸ್ಮಾತ್ ನಗರಸಭೆಯಿಂದ ಏನಾನ ಇಲೀಗಲ್ ಆಗಿ ಏನಾನ ಖಾತಾ ಆಗಿದ್ದರೆ ಇಮಿಡಿಯೇಟಾಗಿ ಅದು ರದ್ದು ಮಾಡಿ ರಸ್ತೆಗೆ ರಸ್ತೆನೇ ಉಳ್ಕೊಡ್ಬೇಕು ಅಂತೇಳಿ ನನ್ನ ನನ್ನ ಜವಾಬ್ದಾರಿಯಾಗಿ, ನನ್ನ ಚುನಾಯಿತ ಪ್ರತಿನಿಧಿಯಾಗಿ ನಾನು ರಸ್ತೆನ ಉಳಿಸ್ಬೇಕು, ಉಳಿಸ್ತಾ ಇದ್ದೀನಿ. ಇಷ್ಟು ನನ್ನ.
ನಾವು ಎರಡು ಸಾವಿರದ ಎಂಬತ್ತಾರರಲ್ಲಿ ಲಿಡ್ಕರ್ ಇದಾಯಿತು. ಇದು ಯಮುನಿಯಪ್ಪ ಅವರು ಚ ಲಿಡ್ಕರ್ ಚೇರ್ಮನ್ ಆಗಿದ್ದಾಗ ಎಂಬತ್ತಾರರಲ್ಲಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ನಾವು ತೊಂಬತ್ತಾರರಿಂದ ಇಲ್ಲಿದ್ದೀವಿ. ಇಲ್ಲಿ ಯಾವುದು ಲೇಔಟ್ಗಳು ಮನೆಗಳೇ ಕಟ್ಟಿರಲಿಲ್ಲ ನಾವು ಇಲ್ಲಿ ಬಂದಾಗ ಸರ್. ಇದು ನಮ್ಗೆ ಮುಳ್ತಂತಿ ಇತ್ತು ಲಿಡ್ಕರಿಂದ. ಇಲ್ಲಿ ಗೇಟು ಸಹ ಇತ್ತು, ಇಲ್ಲಿ ದಾರಿ ಇತ್ತು.
ದಾರಿ ಇದ್ದಾಗ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವೇನಾಯ್ತು ಗೊತ್ತಾ, ಇದು ಕಾಂಪೌಂಡ್ ನಾವ್ ಇದ್ ಮಾಡಿದ್ವಿ, ಎಲ್ಲರೂ ಬಂದು ಸೇರ್ಕೊಂತ ಇದ್ರು, ನಮ್ದು ನಮ್ದು ಸೈಟ್ಗಳಂತ. ಈಗೇನೆ ಇವಾಗ ಹೇಗಾಗಿದೆ ಹಾಗೆ ತೊಂದರೆಗಳಾಗ್ತಾ ಇತ್ತು. ಆಗ ನಾವು ನಮ್ಮ ಲಿಡ್ಕರ್ ಆಫೀಸಿಂದ ಪರ್ಮಿಷನ್ ತಗೊಂಡು ನಾವು ಕಾಂಪೌಂಡ್ ರೆಡಿ ಮಾಡಿದ್ವಿ. ಆಗೇನಾಯ್ತು, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮುಚ್ಚಿದ್ದಾರೆ, ಗೇಟ್ ಇಲ್ಲ. ಈಗ ಗೇಟ್ ಮಾಡ್ಕೊಂತೀವಿ. ಮತ್ತೆ ನಿನ್ನೆ ಎರಡು ದಿವಸದಿಂದ ಯು ಜಿ ಡಿಯಲ್ಲಿ ಇದು ಯು ಜಿ ಡಿ ಸೈಟ್ ಆಗಿದ್ರೆ ನಗರಸಭೆಯಿಂದ ಹಾಕ್ತಾ ಇರ್ಲಿಲ್ಲ, ಇದು ರೋಡ್ ಆಗಿದ್ದಕ್ಕೆ ಯು ಜಿ ಡಿ ಹಾಕಿದ್ದಾರೆ. ಅದಕ್ಕೆ ಇದು ನಮ್ಮ ಸೈಟ್ ಅಂತ ಹೇಳ್ಬಿಟ್ಟು ಅವ್ರು ಬಂದು ಎಲ್ಲ ಒಡೆದಾಕಿ ನಮ್ಗೆ ಈ ಸಾರ್ವಜನಿಕರಿಗೆಲ್ಲ ತೊಂದರೆ ಮಾಡಿ ಈಗ ಅಕ್ಕಪಕ್ಕ ನಮ್ಮ ಲಿಡ್ಕಾರ್ಗೂ ತೊಂದರೆ ಆಗಿದೆ. ನೀರೆಲ್ಲ ಬ್ಲಾಕ್ ಆಗೋಗ್ಬಿಟ್ಟಿದೆ, ಎಲ್ಲ ಏನು ಎಲ್ಲ ಸೊಳ್ಳೆಗಳು ಎಲ್ಲ ಬರ್ತಿದೆ. ನಮ್ಮವರೆಲ್ಲ ಬಂದು ಮಾತಾಡಿದ್ದಾರೆ, ಯಾರಿಗೂ ಅವ್ರು ಇದು ಮಾಡಿಲ್ಲ, ನಡ್ಸ್ಕೊಂಡು ಹೋಗಿದ್ದಾರೆ. ನಿನ್ನೆ ಎಲ್ಲ ಬಂದು ಸಂಬಂಧಪಟ್ಟ ಆ, ನಗರಸಭೆಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ವಿ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ನೋಡ್ಕೊಂಡೋಗಿ ಅವ್ರಿಗೆ ನಿಲ್ಸಿದ್ದಾರೆ, ನಾವೆಲ್ಲ ಸೇರಿ ನಿಲ್ಸಿದ್ದೀವಿ. ಈಗ ಅವ್ರು ಏನಿದ್ರೆ ಅದು ಮಾಡ್ಕೊಳ್ಳಿ, ಇದು ಮೊದಲು ದಾರಿ ಇದ್ದಿದ್ದು. ಈಗೆಲ್ಲ ಪ್ರತಿಯೊಂದು ಈಗ ನೋಡಿ ಸೈಟ್ ಓನರನ್ನು ಮಾತಾಡಿದ್ದಾರೆ, ಅವ್ರಿಗೇನಿದೆ ಅಂತ. ಇದು ದಾರಿನೇ, ಇದು ಅವತ್ತಿಂದ ದಾರಿನೇ. ಅವ್ರಿಗೆ ಯಾರು ಮಾಡ್ಕೊಟ್ರೆ ಏನೋ ನಮ್ಗೆ ಗೊತ್ತಿಲ್ಲ, ನಮಗೆಲ್ಲ ತೊಂದರೆ ಆಗಿದೆ ಅಷ್ಟೇ.
ಎಂಬತ್ತೆರಡರಿಂದ ನಮ್ಗೆ ದಾರಿನೇ ಇದು.
ನನ್ನ ಹೆಸರು ವೀಣಾರಾಮು, ಲಿಡ್ಕರ್ ಸಮಿತಿಯ ಅಧ್ಯಕ್ಷರು.